ಪೂರಾ ಚಲ್ಲ. ಕೊಡುವ ಮಾಲಕ. ಹೊಟ್ಟೆ ಪಾಡಿಗೆ ಒಂದೇ ಸಾಕಲ್ಲ, ಇನ್ನೊಂದು ಕೊಡು. ಇವಾಗ ಮುಕ್ಕೊಂಡು ನೋಡಿ, ಎಷ್ಟ್ ಹಾಪ ಐತ್ ನೋಡಿದು ಪಾರ. ನಾ ಬಂದಿದ್ದಿಲ್ಲ, ತಿನ್ಲಿಕ್ಕೆ ಬಂದಿದ್ದಾನ. ನಾಷ್ಟ ಎಲ್ಲ ಮುಗಿಸ್ದೆ. ಮುಗಿಸ್ದೆ ಕೂಡಲೇ ನೀರು ಇಟ್ಟಿನಿ, ಗರಂ ಮಾಡ್ಕೊಳಕ್ ನೀರು ಇಟ್ಟಿನಿ. 2 ದಿವಸ ಮೈ ತಕೊಂಡಿಲ್ಲ. ಈ ಜಲ್ದಿ ಹೋಗಿಸ್ತೀನಿ, ಬರ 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 ಮೈ ಮೇಲೆ ಬಿಸಿನೀರು ಹಾಕೋತೀನಿ. ಬಿಸಿನೀರು ಹಾಕೊಂಡ್ರಪ್ಲೆ ಬಂದು ಕೆಳಗೆ ನೋಡ್ತೀನಿ, ಏನು ಮಾಡ್ತಾರ ಏನಿಲ್ಲ, ಎಲ್ಲಕ್ಕೆಲ್ಲ ಪತ್ತೆ ಹಚ್ಚನು, ನೋಡ್ತಾ ಇರ್ರಿ. ಬರ್ರಿ ಗೈಸ್, ನಾಷ್ಟ ಮಾಡೋಣ. ನಮ್ಮ ಹಾಸ್ಟೆಲ್ದಾಗ ನೋಡಿ ಇವತ್ತು ಏನು ಸ್ಪೆಷಲ್ ಮಾಡಿದಾರೆ. ಪರ ಉಪ್ಪಿಟ್ಟು.
ನೋಡ್ರಿ ಗೈಸ್,
ಬಾ, ನಾಷ್ಟ ಮಾಡೋಣ. ಇವಾಗ ಮುಕ್ಕೊಂಡು ನೋಡಿ, ಎಷ್ಟ್ ಹಾಪ ಐತ್ ನೋಡಿದು ಪಾರ. ಅಲ್ಲಿ ಪ್ಲಗ್ ಚುಚ್ಚಲಾರ್ದೆ ಚಾರ್ಜಿಗೆ ಹಚ್ಚಲತ್ತ ನೀವು. ಬಟ್ ಶಾಣ ಇದಿರ್ಬೇಕಾಗ್ತದೆ ಪೂರಾ. ಇವ್ರು ಅಂತಾರೆ ಟೆಕ್ನಾಲಜಿಯ ಪೂರಾ ಹ್ಯಾಂಗ್ ತಿಂದು ಬಿದ್ದನ್. ಗೈಸ್, ಇವತ್ತು ಪೂರಾ ಪೂರಾ ಬೋರ್ ಹೊಡಿಲತ್ತದ.
बैगन।
ಕರ್ಸ ನಮ್ಮ ಹುಡುಗರ್ನ.
ಪೂರಾ ಇವ ಹಿಂದೆ ಸರಿಲ್ಲ ತನಿಗ. ಪೂರಾ ಚಲ್ಲ. ಪೂರಾ ಈಗ ನಾಚಕೊಲತ್ತಾನ ಗಡಿ ಯಾಕೋ. ಪೂರಾ ಇನ್ಸ್ಟಾಗ್ರಾಮ್ನಾಗ ಅಂತ ಎಸ್ 11K ಅವೆಲ್ಲ ಏನಾರ ಇಟ್ಕೊಂಡು ಇಲ್ಲಿ ಅಂದ್ರೆ ಇನ್ನ ಮೊಬೈಲ್ದ ನಾಚಕೊಲತ್ತಾನ.
ಬೈ.
हमको सिखा रिया है।
ಎಲ್ಲ ಎಟ್ಟು ಹೊಳಿಕತ್ತಾರಲ್ಲ ಇವತ್ತು. ನಮ್ಮ ಸರ್ ಕಿಟ್ ಕೊಡತ್ತಾರ ಈಗ. ಪೂರ ಏನು ಪೌಡರ್ ಗಿಡ್ರ್ ಎಲ್ಲ ಬಂದವ, ಪೌಡರ್ ಇರ್ತಾವ. ಸರಿ ಲೇ. ಪೂರ ನಮ್ಮ ಹಾಸ್ಟೆಲ್ದಾಗ ಜಗಳ ನಡ್ಲತ್ತು ಈಗ. ಜಗಳ ಏನಲ್ಲ ಹೇಳಿ.
ಅದೇ ಅಣ್ಣ, ಲಪಡ ಆಗೈತೆ ಮಾನವ. ನಮ್ಮ ಬಾಸ್ ಅಂದ್ರೆ ಯಾರೋ ಮುಟ್ಟಾರ.
ಕೊಡುವ ಮಾಲಕ. ಹೊಟ್ಟೆ ಪಾಡಿಗೆ ಒಂದೇ ಸಾಕಲ್ಲ, ಇನ್ನೊಂದು ಕೊಡು. ಕೊಡ್ರಿ ಗೌಡ್ರ. ಈಗ ನಾ ಬರತಕ ನೀ ಇಲ್ಲಿ ಹೋಗೇ ಇರ್ತಿ. ಇನ್ನೊಂದು ತತ್ತಿ ಕೊಡುವತ್ತಲ್ಲತ್ತಿದೆ. ನಾ ಬರತಕ ನೀ ಹೋಗೇ ಇರ್ತಿ. ಪೂರಾ ಜೈ ಜವಾನ್ ಜೈ ಕಿಸಾನ್ ಅನ್ನೋಣ. ಮತ್ತೊಂದು ಸರಿ ಕೊಡುವಂತೆ. ಪೂರಾ ಕತ್ಲಾಗ ಅಡಿಗೆ ನಡೀಲತ್ತಾವ. ಇದೇನೋ ಏನ್ ಸರಿ. ನಾ ಬಂದಿದ್ದಿಲ್ಲ, ತಿನ್ಲಿಕ್ಕೆ ಬಂದಿದ್ದಾನ. ಅಂದ್ರೆ ನಾ ಹಾಕಿದ ಪೇಡಾಗೋಸ್ಕರ ಮತ್ತೆ ಚೂಡ ತಿನ್ಲಿಕ್ಕೆ ಬಂದಿದ್ದಾನ.
ಅದು ನಾಳೆ ಬರ್ತೀರಾ?
ನಾಳೆ ನಾಡಿದ್ದು ವಿಡಿಯೋಗೋಸ್ಕರ ಬರ್ಬೇಕಾಗುತ್ತೆ ನಾವು.
फिर से आ गए रे बाबा इधर, जहर खाने का पैसा नहीं है तो जा रे जा।
ಬ್ರೋ, ನಾ ಬೆಂಗಳೂರು ಭಾಷೆ ಹೊಡಿಲತ್ತೀನಿ ಅಂತ ಅನ್ಕೊಲತ್ತಾನ. ಬೆಂಗಳೂರು ಇದು ಏನಂತಾರೆ ಗೋಸ್ಕರ, ಆಗೋಸ್ಕರ ಈಸ್ಕರ ಅನ್ಕ ಬರ್ತಾ ಹೋದ ದೋಸ್ತ, ಜರ ಲ್ಯಾಂಗ್ವೇಜ್ ಚೇಂಜ್ ಮಾಡ್ಕೋಬೇಕಾಗತ್ ನಾ. ಕಾರ ಗುರು ಕಾರ ಗುರು ಮಾತಾಡಿದ್ರಿ ಎದಕ್ಕದು? ಬಾಡ್ಯನ್ ಮಗ ಇವ ಯಾವ ಹೋತತ್ತೀನಿ ನೀನೇ. ನನ್ನ ಮಗ ಕಾಣತ್ತ ಇಲ್ಲ. ನೀನು ಕಾಣತ್ತಿ ಹೇಳ ಈಗ. ಭಾರತ್ ನಕ್ಷೆಗಳು ಬಿಟ್ಟು ಭಾರತ್ ನಕ್ಷೆಗಳು ಭೀ ಕಾಣಕತ್ತಾವ ಯಾಕೋ. ಇವತ್ತಿಗೆ ಎಷ್ಟೇ ಸಾಕು, ಮತ್ತು ನಾಳೆ ಸಿಗ್ತೀನಿ. ನಿಮ್ಗೆ ಚಂದ ಅನ್ಸುತ್ತೆ ಅಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ದಾಗ ಹೇಳ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತು ನಾಳೆ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರ್ರಿ PK Sagar channel.